ಮದ್ರಾಸ್ನಾಗಿದ್ದಾಗ ಏನು ಹೇಳಿದ್ರು ಅಂದರೆ, ಏ ನಿಮಗೆ mantralaya ಹತ್ರ ಅಲ್ವಾ ಅಂದರು. ಹೌದು, ಅಲ್ಲಿ ರಾಯರ ಮಠಕ್ಕೆ ಹೋಗಿ ಒಳ್ಳೇದು, ಸಿನಿಮಾದವ್ರಿಗೆ ಅಂದರೆ ಪೆಟ್ಟವರು ರಾಯರು.
ಹ್ಮ್
ನೋಡಪ್ಪ, ನಾವಂತೂ ರಾಜಣ್ಣವ್ರ ಕಂಪ್ನಿ ನಮಗೆ ಸಿಗಲ್ಲ, ಅದು ದೊಡ್ಡ ಕಂಪ್ನಿ, ಬೇರೆ ಸಣ್ಣ ಪುಟ್ಟ ಕಂಪ್ನಿ ಯಾರು ಸಿಗಬಾರ್ದ ಅಂತ ಕೇಳಿದೆ ಅವ್ರನ್ನ.
ಹ್ಮ್
ಅಲ್ಲಿ ಏನು ಸ್ವಾಮಿ ಅಂದ, ಅವರೇ ಮೂಲ ರನ್ನ ಬೃಂದಾವನ ರಾಯರು, ಇವ್ರು ಯಾರು? ಅವ್ರ ಶಿಷ್ಯರು, ಅವ್ರಿದ್ದಾಗ ಇದ್ದವರು ಇವರೊಬ್ಬರೇ ಶಿಷ್ಯರು, ಇವರಿಬ್ಬರದೇ ಇಲ್ಲಿ ಬೃಂದಾವನ.
ಹ್ಮ್ ಹ್ಮ್ ಹ್ಮ್
ನೀವಿಬ್ಬರು ಏನು ಚರ್ಚೆ ಮಾಡ್ತಾರೋ ಮಾಡಿಬಿಟ್ಟು ಸತ್ಯಾಗ ಸರ್, ಅದು ಏನು ಕೆಲಸ ಕೊಡಿಸ್ತಾರೆ ಕೊಡಿಸಿ.
ಹ್ಮ್
ಇಲ್ಲಿ ಅಕ್ಕೋರೇ ಹೋಗ ಡಿಸ್ಕಷನ್ ನಡೀತೆ ಹೋಗಲ್ಲಿ ಸ್ವಾಗತ ಹೋಟ್ಲಲ್ಲಿ ಅಂತೇಳಿ, ಅಲ್ಲಿ ಒಂದು ಲಾಡ್ಜ್ ಇತ್ತು ಸ್ವಾಗತ ಅಂತೇಳಿ.
ಹ್ಮ್
ವರದಪ್ಪಣ್ಣ ಮತ್ತು ಉದಯಶಂಕರ್ ಸಾರು ಡೈರೆಕ್ಟ್ರು, ಮೂರು ಜನ ಇರ್ತಿದ್ರು.
ಹ್ಮ್ ಹ್ಮ್
ಅವರೇ ಕತೆನ ಕುಂತ್ಕೊಂಡು ಪಕ್ಕ ಮಾಡ್ತಿದ್ರು. ಮಾಲಶ್ರೀ, ಭವ್ಯ ಮೇಡಮು ಮತ್ತು ಅಂಬರೀಷ್ ಅಣ್ಣ ಮಾಡಿದರು. ಆ ಪಿಕ್ಚರ್ ಅಣ್ಣವ್ರಿಗೋಸ್ಕರ ಮಾಡಿದ್ದು ನಾವು. ನಾವು ಪಿಕ್ಚರ್ ನೋಡಿದ್ವಿ. ಪಿಕ್ಚರ್ ನೋಡಿದ್ಮೇಲೆ ಏನು ನಾವು ವರ್ಕ್ ಮಾಡಿದ್ವಿ ಅದನ್ನು, ಏನು ಮೂರು ನಾಲ್ಕು ವಾರ ಹೋಗ್ಬೋದು ಇದು, ಏನು ಬರೇ ಅಣ್ಣ ಸುಳ್ಳು ಹೇಳ್ತಾರೆ ಕಥೆಯಲ್ಲಿ, ಫೈಟ್ ಇಲ್ಲ.
ಹ್ಮ್ ಹೇಗೆ
ಲೆಕ್ಕಾಕ್ರೆ ಈಗ ರವಿಚಂದ್ರ, ವಸಂತ ಗೀತ, ಹಾವಿನಡೆ, ನೀ ನನಗೆಲ್ಲರೆ, ಕಾಳಿದಾಸ, ಅಪೂರ್ವ ಸಂಗಮ, ಅದೇ ಕಣ್ಣು, ಭಕ್ತ ಪ್ರಹ್ಲಾದ ಮತ್ತು ಭಾಗ್ಯವಂತ. ಸನಾದ್ಯಪ್ಪಣ್ಣವರು ಹೇಳಿದಾರೆ, ಅವರು ಬರೆದ ಸಾಹಿತಿಗಳು ಹೇಳಿದಾರೆ, ದೇವಸ್ಥಾನಕ್ಕೆ ಹೋಗಿ ಬರೋ ಹತ್ರ ಇಬ್ಬರು ಗಂಡ ಅಂತ ಹೇಳ್ತಾ ಇದ್ರಂತೆ.
ಅಣ್ಣವ್ರ ಬ್ಯಾನರ್ ಅಂದ್ರೆ ಅದೊಂಥರ ಯೂನಿವರ್ಸಿಟಿ ಇದ್ದಂಗೆ ಎಲ್ಲರಿಗೂ ಕಲಿಕೆಗೆ.
ಹೌದು ಹೌದು
ಅದು ಯಾವ ಎಲ್ಲಿ ಕೆಲಸ ಅವ್ರ ಬ್ಯಾನರ್ನಲ್ಲಿ ಯಾವ ವಿಭಾಗದಲ್ಲಿ ಕೆಲಸ ಮಾಡಿದ್ರು ಅದೊಂದು ಕಲಿಕೆನೆ.
ಹೌದು.
ಪಾರ್ವತಮ್ಮ ಅಂತ ಒಬ್ಬ ಪ್ರೊಡ್ಯೂಸರು, varadappa ಅವರಂತ ಒಬ್ಬ ಅದ್ಭುತ ಕಥೆಯನ್ನ ಹಿಡಿಯುವಂತಹ, ಅಂದ್ರೆ ಆ ಕಥೆಯ ಒಂದು ತಿರುಳು ಅಥವಾ ನಾಟ್ ಅಂತ ಇರುತ್ತಲ್ಲ, ಅದು ಎಲ್ಲರಿಗೂ ಆ ಇದು ಬರಲ್ಲ.
ಕತೆ ಗಟ್ಟಿ. ಹೌದು
ಒಂದು ಕತೆ ಕೇಳಿದ ತಕ್ಷಣ ಎಸ್ varadappa ಅವರು.
ಹೌದು,
ಇನ್ನೊಂದು ಕಡೆ ನಟನೆ ವಿಚಾರಕ್ಕೆ ಬಂದ್ರೆ ಅಣ್ಣವರು.
ಅದು ಎವರ್ ಗ್ರೀನ್, ಎವರ್ ಗ್ರೀನ್ ಅವರು.
ಮೂರು ಜನ ಎವರ್ ಗ್ರೀನ್, ಮೂರು ಬೇರೆ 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 ಇದು ಅಣ್ಣವರು, varadappa, ಪಾರ್ವತಮ್ಮ ಅಂತಹ ಒಂದು ಇದರಲ್ಲಿ ಒಂದು ಪ್ರೊಡಕ್ಷನ್ ಸಂಸ್ಥೆ ಅದು.
ಹೌದು.
ಸೊ ಹೆಂಗೆ ನಿಮ್ದು ಅಲ್ಲಿ ಜರ್ನಿ ಹೇಗೆ ಶುರುವಾಯ್ತು? ಅಲ್ಲಿ ಅಲ್ಲಿ ಹೇಗೆ ಅವಕಾಶ?
ಅಲ್ಲಿ ಅದಕ್ಕೆ ಹೋಗೋ ಕಾರಣ ಏನಂದರೆ, ನನಗೆ ಅಲ್ಲೇ ಒಂದು ಮಗು ಆಗ್ಬಿಡ್ತು ಎಪ್ಪತ್ತೈದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಪ್ಪತ್ತೈದರಲ್ಲಿ ಮಗು ಆದಮೇಲೆ ನನಗೆ ಕೆಲ ಕೆಲಸ ಇಲ್ಲ, ಬಾಡಿಗೆ ಕಟ್ಟೋಕ್ಕಾಗಲ್ಲ, ಏ ಸಿನಿಮಾದವ್ನಿಗೆ ಬಾಡಿಗೆ ಕೊಡಬಾರ್ದು, ಸಿನಿಮಾದವ್ರಿಗೆ ಅವ್ರಿಗೆ ಪರ್ಮನೆಂಟ್ ಜಾಬ್ ಇರಲ್ಲ ಅಂತ ಒಂದು ಅಲ್ಲಿ ವಾತಾವರಣ ಯಾವಾಗಲೂ ಇದೆ, ಈಗಲ್ಲ, ಮೊದಲಿಂದನೂ ಇದೆ, ಇವತ್ತಿಗೂ ಇದೆ.
ಹ್ಮ್ ಇತ್ತು ಇತ್ತು ಇವತ್ತಿಗೂ ಇದೆ.
ಅದಕ್ಕೆ ನಾವು ಕೆಲವರು ಇಲ್ಲೆಲ್ಲ ಈಗ ಬೆಂಗಳೂರಿನಾಗ ಸಿನಿಮಾದವ್ರು ಅಂತ ಹೇಳಲ್ಲ, ಯಾಕಂದ್ರೆ ಬಾಡಿಗೆ ಕೊಡಲ್ಲ ಇಲ್ಲಿ ಮನೇಲಿ.
ಹೌದು ಹೌದು. ಈ ಈಗ ಸ್ವಲ್ಪ ಬದಲಾಗಿದ್ದಾರೆ ಚೂರು ಚೂರು.
ಈಗ ಸ್ವಲ್ಪ ಬದಲಾಯಿಸಾಗಿದೆ.
ಹಾ
ಆ ಟೈಮ್ನಾಗೆ ನಾನು ಊರಿಗೆ ಹೋದೆ, ಸ್ವಲ್ಪ ಎಲ್ಲ ಮನೆಯಲ್ಲಿಂದ ಎಲ್ಲ ಸಾಮಾನುಗಳು ಅಕ್ಕಿ ಗಿಕ್ಕಿ ತೊಗೊಂಡು ಮತ್ತೆ ಬರೋದು ಮಡ್ರಾಸ್ಗೆ. ಬರೋ ಹೊತ್ತಿನಾಗ ಅಲ್ಲಿ ಮದ್ರಾಸ್ನಾಗಿದ್ದಾಗ ಏನು ಹೇಳಿದ್ರು ಅಂದರೆ, ಏ ನಿಮಗೆ mantralaya ಹತ್ರ ಅಲ್ವಾ ಅಂದರು. ಹೌದು, ಅಲ್ಲಿ ರಾಯರ ಮಠಕ್ಕೆ ಹೋಗಿ ಒಳ್ಳೇದು, ಸಿನಿಮಾದವ್ರಿಗೆ ಅಂದರೆ ಪೆಟ್ಟವರು ರಾಯರು, ರಾಘವೇಂದ್ರ ಸ್ವಾಮಿಗಳು ತುಂಬ ಪವರ್ಫುಲ್ ಸ್ವಾಮಿಗಳು, ಹೋಗ್ಬಿಟ್ಟು ಬಾ ಒಂದು ಸಲ ನೀನು ಅಂತ.
ಹ್ಮ್ ಹ್ಮ್ ಹ್ಮ್
ಸರಿ ಅಂತ ಹೇಳ್ಬಿಟ್ಟು ನಾನು ಬರ್ಬೇಕಾರೆ ಎಲ್ಲ ಬಂದು ಬಳ್ಳಾರಿಯಿಂದ ವಯ ಸಿರುಗುಪ್ಪ ಅಂತ ದಾರಿ ಇದೆ, ಹಂಗೆ ಕಂಪ್ಲಿಯಿಂದ ನಾವು ಸಿರುಗುಪ್ಪ ಹೊಳಿಯಾಗಿ ದಾರಿಯಾಗಿ ಹಾಗೆ mantralaya ಕ್ಕೆ ಹೋಗಿ mantralaya ದಲ್ಲಿ ದರ್ಶನ ಮಾಡ್ಕೊಂಡು ನೈಟ್ ಒಂಬತ್ತುವರೆಗೆ ಒಂಬತ್ತು ಗಂಟೆಗೆ ಟ್ರೈನ್ ಬರುತ್ತಲ್ಲಿ, ಬಾಂಬೆ ಟು ಮದ್ರಾಸ್ ಅಂತೇಳಿ ಬರ್ತಿತ್ತು ಅದು, ಈಗ ಚೆನ್ನೈ ಆಗಿದೆ, ಮೇಲ್ ಬಾಂಬೆ ಮೇಲ್ ಅಂತೇಳಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಕರೆಕ್ಟ್.
ಅದು ಆ ಟ್ರೈನ್ಗೆ ಹತ್ತಿ ಹೋಗೋಣ ಅಂತೇಳಿ ಬ- ಹಾಂ?
ಮುಂಬೈ ಮೇಲ್ ಅಂತ. ಮುಂಬೈ ಮೇಲ್ ಅಂತಾನೆ.
ಮುಂಬೈ ಮೇಲ್.
ಹಾ.
ಸೊ ಆವಾಗ ಮುಂಬೈ ಮೇಲ್ ಸರ್.
ಹ್ಮ್.
ಆವಾಗ ಹೋಗಿ ಬೆಳಗ್ಗೆ ಹೋ- ಅಲ್ಲಿ ಹೋದ ತಟ್ಟಿಗೆ ಹನ್ನ ಹತ್ತುವರೆ ಹನ್ನೊಂದು ಆಯಿತು ಬೆಳಗ್ಗೆ ಬಿಟ್ಟವನು.
ಹ್ಮ್.
ಒಂದು ಎಂಬತ್ತು ಕಿಲೋಮೀಟ್ರ್ ಆಗ್ಬೋದು ನಮ್ಮೂರಿಗೆ.
ಹ್ಮ್.
ಅಲ್ಲಿಗೆ ಹೋದೆ, ಹೋಗಿ ಸ್ನಾನ ಮಾಡಿದೆ ನದಿಯಲ್ಲಿ. ಮತ್ತೊಂದು ಸಲ ಮಾಡಿ ಹೋಗಿ ಅಲ್ಲೆಲ್ಲ ಗಂಟು ಮುಟ್ಟು ಒಂದು ಅಂಗಡಿಯಲ್ಲಿ ಇಟ್ಟು, ಜನ ಕಮ್ಮಿ ಅವಾಗ. ಈಗ ಈ ಥರ ರಾಡ್ಗಳು ಏನಿಲ್ಲ, ಕಬ್ಬಿಣ ಗಿಬ್ಬಿಣ ಏನು ಹಾಕಿದ್ದಿಲ್ಲ.
ಹ್ಮ್. Population ಪಾಪ್ಯುಲೇಷನ್ ಕಮ್ಮಿ.
open place ಇತ್ತು. ಪಾಪ್ಯುಲೇಷನ್ ಕಮ್ಮಿ ಇತ್ತು. ಸೀದಾ ಹೋದೆ, ಒಂದು ಅಂಗಡಿಯಲ್ಲಿ ಇಟ್ಟು, ಸರ್ ಬರ್ತೀನಿ ಅಂದರೆ, ಹೋಗಿ ಬನ್ನಿ ಹೋಗಿ ಬನ್ನಿ ಅಂದರು. ಆವಾಗ ಹೋದೆ. ಹೋಗಿ ಸೀದಾ ಹೋದ ತಕ್ಷಣ ಎದುರುಗಡೆನೇ ಒಂದು ಬೃಂದಾವನ ಇತ್ತು. ನಮಸ್ಕಾರ ಮಾಡಿದೆ. ನೋಡಪ್ಪ, ನಾವಂತೂ ರಾಜಣ್ಣವ್ರ ಕಂಪ್ನಿ ನಮಗೆ ಸಿಗಲ್ಲ, ಅದು ದೊಡ್ಡ ಕಂಪ್ನಿ, ಅಲ್ಲಿ ಪರ್ಮನೆಂಟ್ ಆಗಿದ್ದಾರೆ, ಬೇರೆ ಸಣ್ಣ ಪುಟ್ಟ ಕಂಪ್ನಿ ಯಾರು ಸಿಗಬಾರ್ದಾ ಅಂತ ಕೇಳಿದೆ ಅವ್ರನ್ನ.
ಹ್ಮ್.
ಕೇಳ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ಅವರು ಕೈಯಲ್ಲಿ ಆರತಿ ಕೊಟ್ಟರು, ನಾವು ಆರತಿ ಮಾಡಿದ್ವಿ. ಅವಾಗ ಹತ್ತು ಪೈಸಾ ಐದು ಪೈಸಾ ಹಿಂಗೆ ನಾಲ್ಕು ಅಣೆ ಇದ್ದು ಅದನ್ನು ಹಾಕಿದ್ದೆ ಚಿಲ್ಲರೆ. ನಮಸ್ಕಾರ ಮಾಡ್ಕೊಂಡೆ. ಇಷ್ಟು ಮನುಷ್ಯನಿಗೆ ಹೇಳಿದೆ ಅವ್ರಿಗೆ, ಮನುಷ್ಯನ ಮುಖಾಂತರ ಸೌಂಡ್ ಇಲ್ದಂಗೆ ಹೇಳಿದೆ, ನಮಗಂತೂ ರಾಜಣ್ಣ ಕಂಪ್ನಿ ಸಿಗಲ್ಲ, ಸಣ್ಣ ಪುಟ್ಟ ಕಂಪ್ನಿ ಇದ್ದಾವೆ ಅಲ್ಲಿ ಮದ್ರಾಸಿನಾಗ ಭಾಳ ಕಂಪ್ನಿ ಇದ್ವು ಅವಾಗ ಕನ್ನಡದು, ಆ, ಕೊಡಬೇಕಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಡೆ.
ಹ್ಮ್. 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 ಹ್ಮ್.
ಕೇಳ್ಕೊಂಡು ಹಿಂಗೆ ತಿರುಗಿ ನೋಡಿದ್ರೆ ಅಲ್ಲಿ ಶರ್ಟ್ ಬಿಸ್ತಾಯಿದ್ರು. ಅಲ್ಲಿ ಏನು ಸ್ವಾಮಿ ಅಂದ, ಅವರೇ ಮೂಲ ರನ್ನ ಬೃಂದಾವನ ರಾಯರು. ಇವ್ರು ಯಾರು? ಅವ್ರ ಶಿಷ್ಯರು. ಅವ್ರು ಇದ್ದಾಗ ಇದ್ದವರು ಇವರೊಬ್ಬರೇ ಶಿಷ್ಯರು, ಇವರಿಬ್ಬರದೇ ಇಲ್ಲಿ ಬೃಂದಾವನ.
ಹ್ಮ್.
ಹೌದಾ ಅಂತ ಹೇಳ್ಬಿಟ್ಟು ಅವಾಗ ಹೋಗಿ ಮತ್ತೆ ಅಲ್ಲಿ ಶರ್ಟ್ ಬಿಚ್ಚಿ ಅಲ್ಲಿ ಹೋಗಿ ನಮಸ್ಕಾರ ಮಾಡಿ, ನೋಡಪ್ಪ ಅಲ್ಲಿ ನಿಮ್ಮ ಶಿಷ್ಯ ಅಂತೆ ಅವರು, ನನಗೆ ಗೊತ್ತಿಲ್ಲ, ನಾನು ನೀವು ಅನ್ಕೊಂಬಿಟ್ಟು ಅವ್ರ ಹತ್ರ ಹೇಳ್ಬಿಟ್ಟಿದ್ದೀನಿ, ನೀವಿಬ್ಬರು ಏನು ಚರ್ಚೆ ಮಾಡ್ತಾರೋ ಮಾಡಿಬಿಟ್ಟು ಸತ್ಯಾಗ ಸರ್ ಅದು ಏನು ಕೆಲಸ ಕೊಡಿಸ್ತಾರೆ ಕೊಡಿಸಿ, ನಮಗಂತೂ ರಾಜಣ್ಣವ್ರ ಕಂಪ್ನಿ ಸಿಗಲ್ಲ ಅಂತ ಅಲ್ಲಿ ಮತ್ತೆ ಒಂದ್ಸಲ ಹೇಳ್ದೆ.
ಹ್ಮ್. ಹ್ಮ್. ಹ್ಮ್.
ಹೇಳ್ಬಿಟ್ಟು ಬಂದೆ ಸರ್. ಬಂದೆ ಎರಡು ದಿವಸಕ್ಕೆ ಹೊನ್ನವಳ್ಳಿ ಕೃಷ್ಣವರು ಹುಡುಕೊಂಬಂದರು. ಏ ಎಲ್ಲೇ ಹೋಗಿದ್ದೆ ನೀನು, ಹುಡುಕ್ತಾ ಇದ್ದಾರೆ ಅಕ್ಕ ಅವರು ಬಾ. ಅವಾಗ ಅಲ್ಲಿಗೆ ಆ ಕಂಪ್ನಿ ಎಂಟ್ರಿ ಆದೆ ನಾನು.
ಹ್ಮ್. ಹ್ಮ್.
ಅಲ್ಲಿಂದ ರವಿಚಂದ್ರ ಅರ್ಧ ಪಿಕ್ಚರ್ ಆಗಿತ್ತು ಅಲ್ಲೇ, ಅರ್ಧಕ್ಕೆ ನಾನು ಎಂಟ್ರಿ ಆದೆ.
ಹ್ಮ್. ಹ್ಮ್. ನೋಡಿ, ಅಲ್ಲಿಗೆ ಹೋಗಿ ಎರಡೇ ದಿನದಲ್ಲಿ.
ಅದು ಆಯ್ತಪ್ಪ ಅವರು, ಅದು ರಾಯರ ಕೃಪೆ. ಇವತ್ತಿಗೂ ನಾನು ರಾಘವ, ನಾವು ವೀರಶೈವರಾದರೆ ಕೂಡ ಶಿವನ್ ನೆನ್ಸಲ್ಲ, ಮನೆ ದೇವರು ವೀರಭದ್ರ ನೆನ್ಸು, ಭಗವಂತ ರಾಘವೇಂದ್ರ ಅಪ್ಪ ಒಳ್ಳೇದು ಮಾಡಪ್ಪ ಅಂತೀವಿ. ಅದು ಹಂಗೆ ಊರು ಬಿಟ್ಟಿದೆ ಮನೇಲಿ.
ಹ್ಮ್. ಹ್ಮ್.
ಅವ್ರು ಭಾಳ ವರ್ಷ ಆಮೇಲೆಲ್ಲ ಆತನ ಮಹಿಮೆ ಚೆನ್ನಾಗಿದೆ.
ಹ್ಮ್.
ಆ, ಸೊ ಹೀಗೆ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು.
ಅವ್ರ ಕಂಪನಿಗೆ ಹೋದಾಗ ಹೇಗಿತ್ತು ಅಲ್ಲಿ ಅನುಭವ ಹೇಗಿತ್ತು?
ಇಲ್ಲ, ಅಲ್ಲಿ ನೋಡಿ ನಮಗೆ ಅಲ್ಲಿ ಹೋದ್ಮೇಲೆ ಅದು ಒಂದು, ನಾನು ಇವತ್ತು ಎಷ್ಟೋ ಸಲ ಎಷ್ಟೋ ಕಡೆ ಮಾತಾಡಿದ್ದೀನಿ, ಅದು ನನಗೊಂದು ಗುರುಕುಲ ಅಂತ ಹೇಳಿದ್ದೀನಿ. ಅಲ್ಲಿ ಬಂದಮೇಲೆ ನನಗೆ ಟೆಕ್ನಿಕಲ್ ಗೊತ್ತಾಯಿತು, ಸ್ಕ್ರಿಪ್ಟ್ ಅಂದ್ರೆ ಏನಂತ ಗೊತ್ತಾಯಿತು. ನಮ್ಮನ್ನ ಯಾರು ಸ್ಕ್ರಿಪ್ಟ್ ರೈಟ್ರಿಗೆ ಕರ್ಕೊಂಡು ಹೋಗ್ತಿದ್ದಿಲ್ಲ. ಇಲ್ಲಿ ಅಕ್ಕವ್ರೇ ಹೋಗ ಡಿಸ್ಕಷನ್ ನಡೀತೆ ಹೋಗಲ್ಲಿ ಸ್ವಾಗತ ಹೋಟ್ಲಲ್ಲಿ ಅಂತೇಳಿ, ಅಲ್ಲಿ ಒಂದು ಲಾಡ್ಜ್ ಇತ್ತು ಸ್ವಾಗತ ಅಂತೇಳಿ, ಆ, ಆಳ್ವಾರ್ಪೇಟೆಯಲ್ಲಿ. ಆ, ಅಲ್ಲಿಗೆ ಹೋಗ್ತಾಯಿದ್ವಿ. ಅಣ್ಣವರು ಬೆಳಗ್ಗೆ ಹೋಗೋರು, ವರದಪ್ಪಣ್ಣ ಹೋಗೋರು, ಉದಯಶಂಕರ್ ಸರ್ ಅವರು, ಡೈರೆಕ್ಟ್ರ್ ಯಾರು, ಆ, ಸೋಮಶೇಖರ್ ಅವರ, ವಿಜಯ ರೆಡ್ಡಿ ಅವರ, ಸಂಗೀತಂ ಶ್ರೀನಿವಾಸರವರು, ಒಬ್ಬೊಬ್ಬರು ಒಂದೊಂದು ಪಿಕ್ಚರ್ಗೆ ಅವ್ರು ಬಂದು ಇರೋರು. ಆ ಡೈರೆಕ್ಟ್ರ್ ಬಂದು ಅವ್ರ ಜೊತೆಲೇ ನಮಗೆ ನಾವು ಹಿಂದ್ಗಡೆ ಕೂತ್ಕೊಂಡು ಕೈ ಕೇಳಿ ಅವ್ರು ಏನಾರು ಹೇಳಿದ್ರೆ ಒಂದು ಬರ್ಕಂತಿದ್ವಿ ನೋಟು. ಆಮೇಲೆ ಡೈಲಾಗ್ ರೀಡಿಂಗ್ ಕೊಡೋದ್ರೆ ರೀಡಿಂಗ್ ಕೊಡ್ತಾಯಿದ್ವಿ.
ಒಂದು ಸಲ ಅದೆಲ್ಲ ಅಣ್ಣವರು ಬರೋರು. ಅಣ್ಣರ ಸ್ಕ್ರಿಪ್ಟ್ ಎಲ್ಲ ರೆಡಿಯಾಗಿ ಒನ್ ಲೈನರ್ ಆಗಿ ಡೈಲಾಗ್ ಆದಮೇಲೆ ಬರೋರು.
ಹ್ಮ್ ಹ್ಮ್
ವರದಪ್ಪಣ್ಣ ಮತ್ತು ಉದಯಶಂಕರ್ ಸಾರು ಡೈರೆಕ್ಟ್ರು, ಮೂರು ಜನ ಇರ್ತಿದ್ರು. ಅವರೇ ಕತೆನ ಕುಂತ್ಕೊಂಡು ಪಕ್ಕ ಮಾಡ್ತಿದ್ರು.
ಹ್ಮ್
ಆಮೇಲೆ ಎಷ್ಟೋ ಕತೆಗಳು ಅವರು ನೋಡಿ ಓಕೆ ಮಾಡಿ ಬಿಟ್ಬಿಟ್ಟಿದ್ದಾರೆ, ಬೇಡ ಇದು ಅಣ್ಣವ್ರಿಗೆ ಶೂಟ್ ಆಗಲ್ಲ ಸಬ್ಜೆಕ್ಟ್. ಸ್ಕ್ರಿಪ್ಟ್ ಮಾಡಿ ಖರ್ಚು ಮಾಡಿ ಸಾಂಗ್ ರೆಕಾರ್ಡಿಂಗ್ ಆಗಿರ್ತಾವೆ ಒಂದೊಂದು ಪಿಕ್ಚರು.
ಹ್ಮ್ ಹ್ಮ್
ಈಗ ನೋಡಿ ಇವರು ಮಾಲಾಶ್ರೀ ಭವ್ಯ ಮೇಡಮು ಮತ್ತು ಅಂಬರೀಷ್ ಅಣ್ಣ ಮಾಡಿದರು, ನಮ್ಮ ಸೀನಣ್ಣ ಪ್ರೊಡ್ಯೂಸ್ ಮಾಡಿದ್ರು. ಹೃದಯ ಹಾಡಿತ್ತಲ್ಲ, ಹಾಂ ಆ ಪಿಕ್ಚರು, ಆ ಪಿಕ್ಚರ್ ಅಣ್ಣವ್ರಿಗೋಸ್ಕರ ಮಾಡಿದ್ದು ನಾವು.
hrudayahaditu. ಹ್ಮ್ ಹ್ಮ್ ಓಹೋ ಹೋ ಹೋ ಹೌದಾ?
ಹ್ಞೂ ಅದು ನಮಗೆ ಜಯರಾಮಣ್ಣ ಅಂತ ಪ್ರೊಡ್ಯೂಸರು, ಅವರು ಅಡ್ವಾನ್ಸ್ ಎಲ್ಲ ಕೊಟ್ಟರು ಅದಕ್ಕೆ ನಮಗೆ.
ಓಕೆ. ಹ್ಮ್
ನಮ್ಮ ಅಕ್ಕವ್ರ ತಂಗಿ ಯಜಮಾನ್ರವ್ರು ಮಿಲನ ಪ್ರಕಾಶ್ ಇದ್ದಾರಲ್ಲ, ಅವ್ರ ತಂದೆಯವರು ನಮಗೆ ಅವತ್ತಿಗೆ ಐದು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದರು.
ಮಿಲನ ಪ್ರಕಾಶ್ ತಂದೆ. ಹ್ಮ್ ಹ್ಮ್
ಏ ನೋಡಪ್ಪ ಚಿಕ್ಕಣ್ಣ, ನೀನು ನನ್ನ ಪಿಕ್ಚರ್ ಬಂದ್ಬಿಡಪ್ಪ ಅಂತಂದರು.
ಹ್ಮ್
ಆಯ್ತಣ್ಣ ಬರ್ತೀನಿ. ಅದು ನಿಂತೋಯ್ತು.
ಹ್ಮ್ ಹ್ಮ್
ನಿಂತೋದ್ಮೇಲೆ ಅದನ್ನು ಸೀನಣ್ಣ ಅಂತ ಇದ್ದಾರೆ ಅಕ್ಕವ್ರ ತಮ್ಮ, ಅವರು ಮಾಡಿದರು.
ಗೊತ್ತಾಯ್ತು. ಮೀಸೆ ಸೀನಣ್ಣ ಮೈಸೂರು.
ಮೀಸೆ ಸೀನಣ್ಣ ಅಂತೀವಿ ನಾವು, ಅವರು ಅದನ್ನು ಪ್ರೊಡ್ಯೂಸ್ ಮಾಡಿದ್ರು.
ಹ್ಮ್
ಅದು ಸೂಪರ್ ಹಿಟ್ ಆಯಿತು.
ಹ್ಮ್
ಸೊ ಲೇಡೀಸ್ ಓರಿಯೆಂಟಲ್ ಅದು ಫುಲ್ ಅದು ನೋಡಿ, ಹಾಲು ಜೇನು ಲೇಡೀಸ್ ಓರಿಯೆಂಟಲ್ ಅದು ಆ್ಯಕ್ಚುಲಿ ಬೀದರ್ ಪ್ರೊಡ್ಯೂಸರ್ ಅವರು ಯಾರೋ ಮಾಡೋಕ್ಕಾಗಿತ್ತು. ಅದು ಸಿಂಗೀತಂ ಶ್ರೀನಿವಾಸರವ್ರು ಬಂದು ಕತೆ ಹೇಳ್ಬಿಟ್ಟು ಎಲ್ಲ ಓಕೆ ಆಗಿತ್ತು. ನಿಂತೋಯ್ತು ಅದು. ನಿಂತೋದ್ಮೇಲೆ ಇದನ್ನು ಕತೆ ವರದಪ್ಪಣ್ಣವ್ರಿಗೆ ಅಣ್ಣವ್ರಿಗೆ ಹೇಳಿದಾಗ ಅಣ್ಣವ್ರು ಏನು ಹೇಳಿದ್ರು, varadappa ಗೆ ಹೇಳಿ ಅಂದರು.
ಹ್ಮ್
ಆವಾಗ ಅವರು ವರದಪ್ಪಣ್ಣಗೆ ಹೇಳಿದಾಗ varadappanna ಇದು ಓಕೆ ಮಾಡೋದು ಹಾಲು ಜೇನು.
ಹಾಲು ಜೇನು ಸಿನಿಮಾ. ಹ್ಮ್
ಸರ್ ನಾವು ಪಿಕ್ಚರ್ ನೋಡಿದ್ವಿ. ಪಿಕ್ಚರ್ ನೋಡಿದ್ಮೇಲೆ ಏನು ನಾವು ವರ್ಕ್ ಮಾಡಿದ್ವಿ ಅದನ್ನು,
ಹ್ಮ್
ಏನು ಮೂರು ನಾಲ್ಕು ವಾರ ಹೋಗ್ಬೋದು ಇದು, ಏನು ಬರೇ ಅಣ್ಣ ಸುಳ್ಳು ಹೇಳ್ತಾರೆ ಕಥೆಯಲ್ಲಿ, ಫೈಟ್ ಇಲ್ಲ, ಏನಂತ ಏನು ಓಹೋ ಅಂತ ಸಾಂಗ್ಗಳು ರಿಚ್ ಸಾಂಗ್ ಇಲ್ಲ, ಏನಪ್ಪ ಇದು ಹೋಗುತ್ತಾ ಇಲ್ಲ, ಡೌಟ್ ಆಯ್ತು ನಮಗೆ.
ಹ್ಮ್ ಹ್ಮ್ ಹೌದು. ಹ್ಮ್
ಸರ್ ಆ ಪಿಕ್ಚರು ಇಪ್ಪತ್ತೈದು ವಾರ ರೆಕಾರ್ಡ್ ಬ್ರೇಕ್.
ಹೌದು.
ಓ ಎಲ್ಲಿಂದ ಎಂತೆಂಥ ಊರು, ಮೂವತ್ತೊಂದು ಸೆಂಟ್ರ್ ಏನೋ ಹಂಡ್ರೆಡ್ ಡೇಸ್ ಅದು ಆ ಕಾಲದಲ್ಲಿ.
ಹ್ಮ್ ಹ್ಮ್
ಸಣ್ಣ ಸಣ್ಣ ತಾಲೂಕ್ನಾಗೆ ಸೂಪರ್ ಹಿಟ್ಟು. ಲೇಡೀಸ್ ಅಂತೂ ಬಿಕ್ಕಿ ಬಿಕ್ಕಿ ಹೇಳೋರು ಆ ಪಿಕ್ಚರ್ನಲ್ಲಿ. ನಮ್ಮ ಮನೆಗೊಂದಿದೆ ಮೂದೇವಿ ಗಂಡ, ನೋಡು ನಮ್ಮಪ್ಪ ಎಷ್ಟು ಕಷ್ಟ ಬಿಡ್ತಾನೆ ಅವಳಿಗೋಸ್ಕರ ಅಂತ ಅಳೋರು ಆ ಕ್ಲೈಮ್ಯಾಕ್ಸ್ನಲ್ಲಿ.
ಹ್ಮ್ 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 ಕರೆಕ್ಟ್.
ಸೊ ಹಾಗಾಗಿ ಕಂಟೆಂಟು ಮುಖ್ಯ ನಮಗೆ ಸಬ್ಜೆಕ್ಟ್ನಲ್ಲಿ. ಈಗ ಯಾವ ಈಗ ನಮಗೆ ಫಸ್ಟ್ ನೋಡಿದಾಗ ಕೇಳಿದಾಗ ಅಷ್ಟು ಹಾರ್ಟಿಗೆ ಫೀಲ್ ಆಗಲ್ಲ ಅದು ಒಂದೊಂದ್ಸಲ, ಇದ್ರಾಗ ಏನಿದೆ ಇದ್ರಾಗ ಏನಿದೆ ಅಂತೀವಿ. ಬಟ್ ಯಾವುದೋ ಒಂದು ಪಾಯಿಂಟ್ ಆಡಿಯನ್ಸಿಗೆ ಟಚ್ ಆಗುತ್ತೆ. ಆಡ್ ಅದಕ್ಕೆ ಅಣ್ಣವ್ರು ಏನು ಹೇಳಿದ್ರು ಅಂದರೆ, ಅಭಿಮಾನಿಗಳೇ ದೇವರು ಅಂದರು ಅವರು. ಅವ್ರಿಗೆ ಇಷ್ಟ ಆಯ್ತು ಅಂದರೆ ಅದು ಭಗವಂತನಿಗೂ ಇಷ್ಟ ಆಯ್ತು ಅಂತ.
ಹ್ಮ್
ಈಗ ನೀವು ಮನೇಲಿ ನೈವೇದ್ಯ ಮಾಡಿರ್ತೀರ, ಆ ನೈವೇದ್ಯ ಭಗವಂತನಿಗೆ ಇಷ್ಟ ಆಯ್ತು ಅಂದರೆ ಎಲ್ಲರಿಗೂ ಇಷ್ಟ ಆಯ್ತು ಅಂತ.
ಹ್ಮ್ ಎಲ್ಲರಿಗೂ ಇಷ್ಟ ಆದಂಗೆ.
ಅದಕ್ಕೆ ಅದಕ್ಕೆ ಪ್ರಸಾದ ಅಂತೀವಿ ನಾವು.
ಕರೆಕ್ಟ್.
ನೈವೇದ್ಯ ಮಾಡಿದ್ಮೇಲೆ ಅದು ಪ್ರಸಾದ ಆಗಿ ಹೋಗಿತ್ತು. ಅದಕ್ಕೆ ಮುಂಚೆ ಅದು ಏನಿರ್ತತೆ ಅದು ಇದು ಹೇಳ್ತೀವಿ ನಾವು.
ಹ್ಮ್
ಊಟ ಅದು ಅನ್ನ ಸಾರು ಮಜ್ಜಿಗೆ ಅಂತ ಹೇಳ್ತೀವಿ, ಅದು ಪ್ರಸಾದ ಪ್ರಸಾದ. ಸೊ ಹಾಗೆ ಆ ಪ್ರಸಾದನ ಕರೆಕ್ಟಾಗಿ ಎಲ್ಲರಿಗೂ ತೃಪ್ತಿ ಥರ ಬಡಿಸ್ಬೇಕು ಅದನ್ನು. ಅದು ನಮ್ಮ ಒಂದು ತಿಳುವಳಿಕೆ. ಮತ್ತು ಹಿರಿಯರು ಹೇಳ್ತಾ ಇದ್ರು ಇದನ್ನು, ನಮ್ಮ ಉದಯಶಂಕರ್ ಸರ್ ಹೇಳ್ತಾಯಿದ್ರು ಅದೆಲ್ಲ.
ಹ್ಮ್ ಹ್ಮ್ ಹ್ಮ್
ಬ ಅವರೆಲ್ಲ ಲೆಜೆಂಡ್ ಸರ್ ಅಂಥವರೆಲ್ಲ. ಅವರು ಯಾರು ಬಂದ್ರೂ ಇಲ್ಲ ಅಂತ ಇದ್ದಿಲ್ಲ, ಚೆನ್ನಾಗಿಲ್ಲ ಅವ್ ಮಾಡೋಣ ಸರ್, ಕರೆಕ್ಟಾಗಿ ಮಾಡೋಣ ಅಂತಿದ್ರು.
ಸೊ ಆ ಭಾ ಆ ಶ್ರಮ ಇರ್ಬೇಕು ಸರ್. ಶ್ರಮ ಶ್ರದ್ಧೆ ಇತ್ತಂದರೆ ಡೆಫಿನೆಟ್ಲಿ ಆ ತಾಯಿ ಕೈ ಬಿಡಲ್ಲ, ಭೂತಾಯಿ ಕಲಾದೇವಿ.
ಅಲ್ವಾ?
ಕ ಎಲ್ಲರನ್ನೂ ಅಷ್ಟೇ, ಹೀರೋ ಆಗಲಿ, ಹೀರೋಯಿನ್ ಆಗಲಿ, ಡೈರೆಕ್ಟರ್ನಾಗಲಿ, ಪ್ರೊಡ್ಯೂಸರ್ನಾಗಲಿ, ಯಾರನ್ನೂ ಕೈ ಬಿಟ್ಟಿಲ್ಲ. ಅದನ್ನು ನಮ್ಮ ಅಹಂಕಾರದಲ್ಲಿ ನಾವು ಹೋದರೆ ಅದು ಹೇಳೋಕ್ಕಾಗಲ್ಲ, ಅದು ರಿವರ್ಸ್ ಆಗ್ಬೋದು ಅಂತ ಅನ್ನಿಸ್ತದೆ ನನಗೆ.
ಹ್ಮ್. ಖಂಡಿತ ಖಂಡಿತ.
ಕೆಲವ್ರನ್ನೆಲ್ಲ ಉದಾಹರಣೆ ನೋಡಿದಾಗೆ ದೊಡ್ಡ ದೊಡ್ಡ ಹೀರೋಗಳು ಆ ಕಾಲದಲ್ಲಿ ಯಾಕೆ ಅವ್ರು ಹಂಗಾದರು, ಯಾಕೆ ಹಿಂಗಾದರು ಅಂದಾಗೆ ಹೀರೋ ಆಗಲಿ ಹೀರೋಯಿನ್ ಆಗಲಿ ಭಾಳ ಕಷ್ಟ ಇದೆ.
ಹೌದು ಹೌದು.
ತಗ್ಗಿ ಬಗ್ಗಿ ನಡ್ಕೊಂಡು ಹೋಗ್ಬೇಕು. ಎಷ್ಟೇ ಎತ್ತರಕ್ಕೆ ಬೆಳಿ ನೀನು, ಹೆಜ್ಜೆ ಹೆಜ್ಜೆಗೂ ನಾವು ಹುಷಾರಾಗಿ ಹೆಜ್ಜೆ ಇಡಬೇಕಂತಾರೆ, ನೋಡಿ ಹೆಜ್ಜೆ ಇಡೋ ಅಂತಾರೆ. ಹಾಗಾಗಿ ಪ್ರತಿಯೊಂದರಲ್ಲಿ ಆ ಥರ ಇದ್ದರೆ ನಮ್ಗೆ ಒಳ್ಳೇದು ಅಂತ ಅನ್ನಿಸ್ತದೆ ಅದು.
ಅಣ್ಣವ್ರದ್ದು ಎಷ್ಟು ಸಿನಿಮಾ ಕೆಲಸ ಮಾಡಿದ್ವಿ ಸರ್? ಬರೀ ಅಣ್ಣವ್ರದ್ದೇನೆ?
ಅಣ್ಣವ್ರದ್ದೇ ಅದೇ ಒಂದು ಹತ್ತು ಹನ್ನೆರಡು ಕೆ ಪಿಕ್ಚರ್ ವರ್ಕ್ ಮಾಡಿದೆ, ಹತ್ತು ಹನ್ನೆರಡು ಹಾಂ ಲೆಕ್ಕ ಹಾಕಿರಿ ಈಗ ರವಿಚಂದ್ರ, ವಸಂತ ಗೀತ, ಹಾವಿನಡೆ, ನೀ ನನಗೆಲ್ಲರೆ, ಕಾಳಿದಾಸ, ಅಪೂರ್ವ ಸಂಗಮ, ಅದೇ ಕಣ್ಣು, ಭಕ್ತ ಪ್ರಹ್ಲಾದ, ಮತ್ತು ಭಾಗ್ಯವಂತ, ಅಪ್ಪುದು ಚಿಕ್ಕ ಹುಡುಗಂದು ಅದು.
ಅಣ್ಣವ್ರದ್ದೇ. ಓಕೆ ಓಕೆ. ಹೇಗೆ? ಹ್ಮ್. ಗೊತ್ತು ಗೊತ್ತು ಗೊತ್ತು, ಭಾಗ್ಯವಂತ.
ಸೊ ಹಾಗಾಗಿ ಈ ಥರ ಪಿಕ್ಚರ್ ಅಣ್ಣರು ಕೂಡ ಸಾಂಗು ಬರ್ತಾರೆ, mantralaya ದಲ್ಲಿ ಬರ್ತಾರೆ, mantralaya ದಲ್ಲಿ.
ಅದರಲ್ಲಿ ಅಣ್ಣವರು ಕೂಡ ಇದ್ದಾರೆ. ಒಂದು ಸಣ್ಣ ಸಾಂಗಲ್ಲಿ ಬರ್ತಾರೆ mantralaya ದಲ್ಲಿ. ಹಾಂ, ಹೌದು.
ಸೊ ಹಾಗಾಗಿ ಆ ಥರ ಒಂದು ಜರ್ನಿ, ಅದು ಅದ್ಭುತ ಜರ್ನಿ. ಆಮೇಲೆ ವಿದ್ಯೆ ಕಲ್ತ್ಕೊಂಡ್ವಿ ಅಲ್ಲಿ ನಾನು ಸಿನಿಮಾದಲ್ಲಿ ಡೈರೆಕ್ಟರ್ ಆದರು.
ಹ್ಮ್ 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 ಹ್ಮ್
ನನಗೆ ಜೊತೆಲಿದ್ದವರೆಲ್ಲ, ಇಲ್ಲ ನಿನಗೆ ಒಳ್ಳೆ ನಾಲೆಡ್ಜ್ ಇದೆ, ಕ್ರಿಯೇಟಿವ್ ಮೈಂಡ್ ಇದೆ. ಡೈರೆಕ್ಟ್ರಿಗೆ ಮೇನ್ ಕ್ರಿಯೇಟಿವ್ ಮೈಂಡ್ ಇರಬೇಕು.
ಹ್ಮ್
ಒಂದನಿಗೆ ನಾನು ಹೇಳಿದೆ ತಿಪ್ಪಜ್ಜಿ ಸರ್ಕಲ್ ಒಂದು ಎರಡು ಎಳೆ ಅದು ಸುಮ್ಮನೆ ಕನ್ನಡ ಪ್ರಭದಲ್ಲಿ ಒಂದು ಹಾಫ್ ಪೇಜ್ ಅದಕ್ಕೆ. ಮತ್ತು ಈ ಥರ ಸಬ್ಜೆಕ್ಟ್ ಭಾಳ ಇದೆ ನನ್ನ ಹತ್ರ. ಯೂನಿವರ್ಸ್ ಸಾರಿ ಜಗತ್ತಿಗೆ ಮೆಸೇಜ್ ಕೊಡೋಂಥ ಸಬ್ಜೆಕ್ಟ್ ಇದೆ.
ಹ್ಮ್. ಹೌದು
ಒಬ್ಬ ಆರ್ ವೆಂಕಟರಾಮನ್ ಅಂತ ತಮಿಳ್ನಾಡಿನವರು Iyengar, R B I retired officer ಬಂದ್ಬಿಟ್ಟು ಒಂದು ಲಗ್ಗೇರಿಯಲ್ಲಿದೆ, ಇನ್ನೂರು ಮಕ್ಕಳು ಸ್ಕೂಲು ಎಜುಕೇಷನ್ ಕೊಡ್ತಾಯಿದ್ದಾರೆ.
ಹೌದು ಹೌದು ಹೌದು.
ಫಸ್ಟ್ ರ್ಯಾಂಕ್ನ ಬರ್ತಿದ್ದಾರೆ ಹುಡುಗರು, ಸ್ಲಮ್ ಹುಡುಗರು, ಜೀವಾವಧಿ ಕೈದಿಗಳು ಮಕ್ಕಳು ಕರ್ಕೊಂಬಂದು ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂಥ ಸಬ್ಜೆಕ್ಟ್ ಅದು. ಏ ಜಗತ್ತೇ ತಿರುಗಿ ನೋಡಬೇಕು. ಸೊ ಅಂಥವು ಮಾಡಬೇಕು ನಾವು.
ಹ್ಮ್
ಯಾಕಂದರೆ ಸತ್ಯ ಘಟನೆಯಲ್ಲಿ ಒಂದು ಇದು ಈಗ ನೋಡಿ, ಸನಾದ್ಯಪ್ಪಣ್ಣವರು ಹೇಳಿದಾರೆ, ಅವರು ಬರೆದ ಸಾಹಿತಿಗಳು ಹೇಳಿದಾರೆ, ಅವ್ರ ಹೆಸರು ಮರ್ತ್ಬಿಟ್ಟೆ ನಾನು. ಅವ್ರು ದೇವಸ್ಥಾನಕ್ಕೆ ಹೋಗಿ ಬರೋ ಹತ್ರ ಇಬ್ಬರು ಗಂಡ ಅಂತ ಹೇಳ್ತಾ ಇದ್ರಂತೆ.
ಹ್ಮ್
ಅಳ್ತಾ ಇರ್ಬೇಕಾದ್ರೆ ಯಾಕಮ್ಮ ಅಳ್ತಾ ಇದ್ದಾರೆ, ದೇವಸ್ಥಾನ ಮುಂದೆ ಕುಂತ್ಕೊಂಡು ಹತ್ರ ಏನು ಪ್ರಯೋಜನ, ಏನು ಪ್ರಾಬ್ಲಮ್ ಅಂತ ಕೇಳಿದ್ರು. ಇಲ್ಲ, ನಾವು ಈ ಥರ ಕೊರಸರು ಮೇಳ, ಮದುವೆ ಮನೇಲಿ ಮೇಳ ಓದೋರು, ಸನಾಯಿ ಬಾರ್ಸೋರು, ನಾವು ನಮ್ಮ ಮಗನ ಓದಿಸ್ತೀವಿ, ನಮ್ಮ ಕಸುಬು ಬೇಡ ಅಂತ, ನಮ್ಮ ಮಗ ವಿದ್ಯಾವಂತ ಆಗಲಿ, ಉದ್ಯೋಗದಲ್ಲಿ ಇರಲಿ ಅಂತೇಳಿ ನಮ್ಮನ್ನೆಲ್ಲ ಒಂಥರ ನೋಡ್ತಾರೆ ಜನ, ಕೆಳಮಟ್ಟದಲ್ಲಿ ನೋಡ್ತಾರೆ ಅಂತ ಹೇಳ್ಬಿಟ್ಟು ದೊಡ್ಡ ವಿದ್ವಾಂಸನ ಮಾಡಿದೆ. ಬಟ್ ಈಗ ಮದುವೆ ಆದಮೇಲೆ ನೀವು ಅಪ್ಪ ಅಮ್ಮ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಪಡ್ತಾನೆ ಹೆಂಡ್ತಿ ಹತ್ರ ಅಂತ ಹೇಳಿದ್ರು. ನಮ್ಮನ್ನು ಕೇವಲವಾಗಿ ನೋಡ್ತಾ ಇದ್ದಾನೆ, ಹೇಳ್ಬೇಡಿ, ಅವಳು ಯಾರೋ ಒಬ್ಬ ಮದುವೆ ಮಾಡ್ಕೊಂಡಿರ್ತಾರಲ್ವ, ಸೊ ಅದು ಕತೆ ಮೇನ್ ಥ್ರೆಡ್ ಅದು.
ಹೌದು ಹೌದು
ಸೊ ಹಾಗಾಗಿ ಅವರು ಆ ನೋವನ್ನು ನುಂಗ್ಕೊಂತಾರೆ, ಮೊಮ್ಮಗ ಅಂತ ಹತ್ರ ಕರ್ಕೊಳ್ಳೋಕೆ ಹೆದರ್ತದಾರೆ ಅವ್ರನ್ನ. ಸೊ ಅದು ಅಂತ ಹೇಳಿದ್ರು. ಆವಾಗ ಅವರು ಅದನ್ನ ಇಟ್ಕೊಂಡು ಕಲ್ಪನೆ ಮಾಡಿ ಬರೆದ್ರು. ಅದು ನೋಡಿ ಎಷ್ಟಂತ ಹಾಗೆ ಹೇಳಿದ್ರು.
ಅಲ್ವಾ? ಒಂದು ಎಳೆ ಇಟ್ಕೊಂಡು ಅಷ್ಟು ಒಂದು ಅದ್ಭುತವಾದಂಥ ಕಥೆ.
ಅದರಲ್ಲಿ ಜೀವ ಇತ್ತು, ಅದರಲ್ಲಿ ಸತ್ಯ ಇತ್ತು ನೋಡಿ.
ನಿಜ ನಿಜ ನಿಜ.
ಈಗ ಸುಳ್ಳನ್ನು ಬರೆಯೋದು ಬೇರೆ, ಕಲ್ಪನೆ ಮಾಡಿ ಬರೆಯೋದು ಬೇರೆ, ಸತ್ಯ ಇರೋದನ್ನು ಬರೆಯೋದಕ್ಕೆ ಭಾಳ ಅದ್ಭುತವಾಗಿರ್ತವೆ.
ಹೌದು ಹೌದು.
ಈಗ ನಾನು ತಿಪ್ಪತಿ ಸರ್ಕಲ್ ಆಗಲಿ, ಇವೆಲ್ಲ ಸತ್ಯ ಘಟನೆಗಳು.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತಂದರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.